ಮಮ ಶರಣನೆ ನೋಡ ಮಮ ಸೇನೆಯು ಸಮರಕ್ಕೆ ಝಂಕಿಸಿ ಬರುತ್ತಿಹುದು. ಮಮ ಶರಣನೆ ನೋಡ ಮಮ ಸೇನೆಯು ಸಮರಕ್ಕೆ ಝಂಕಿಸಿ ಬರುತ್ತಿಹುದು, ಸಮರಕ್ಕೆ ಝಂಕಿಸಿ ಬರುತ್ತಿಹುದು. ಕ್ರಮದೊಳವರನಿ ಗಮನಿಸಿ ಬೇಡೈ, ಕ್ರಮದೊಳವರನಿ ಗಮನಿಸಿ ಬೇಡೈ. ಅಮಿತ ಬಲದ ಬಾಲನು ಯಾರು, ಅಮಿತ ಬಲದ ಬಾಲನು ಯಾರು? ಆ ಕ್ರಮದೊಳವರನಿ ಗಮನಿಸಿ ಬೇಡೈ, ಅಮಿತ ಬಲದ ಬಾಲನು ಯಾರೋ?
ರಾಮಚಂದ್ರ ನಮೋ ನಮಃ.
ಶುಭವಾಗಲಿ ಭೀಷಣ.
ಹ
ದುಷ್ಟಂ ದೂರೇಣ ವರ್ಜಯತೆ ಎನ್ನುವಂತಹ ಮಾತಿದೆ.
ಹ
ದುಷ್ಟರು ಯಾರೇ ಆಗಿರಲಿ, ಅವರು ಮನೆಯವರೇ ಆಗಿರಲಿ, ಅವರನ್ನು ದೂರವಿಡಬೇಕು ಎಂದು ಹಿರಿಯರಾಡಿದ ಮಾತು.
ಹ್ಮ್ ಹ್ಮ್ ಹ
ಅದಕ್ಕೆ ಜ್ವಲಂತ ಸಾಕ್ಷಿಯಾಗಿ ನಿಂತವನು ನೀನು.
ಹ್ಮ್
ಅಣ್ಣ ತಪ್ಪು ಮಾಡಿದ್ದಾನೆ, ಆತ ಅಧರ್ಮಿ ಇದ್ದಾನೆ, ಪರಸ್ತ್ರೀಯರನ್ನ ಅಪಹರಿಸಿದ್ದಾನೆ ಎನ್ನುವಂತಹ ಕಾರಣಕ್ಕಾಗಿ ಅವನನ್ನ ತೊರೆದು ಧರ್ಮದ ಪಕ್ಷವನ್ನು ಅನುಸರಿಸಿ ಅನಲ ಅನಿಲ ಸರಬ ಸಂಪಾತ ಎನ್ನುವಂತಹ ನಾಲ್ಕು ಮಂತ್ರಿಗಳೊಂದಿಗೆ ನಮ್ಮ ಪಕ್ಷವನ್ನ ಸೇರಿದವ ನೀನಿದ್ದೀಯ.
ರಾಜ್ಯ ಭ್ರಷ್ಟ ನೆನೆಸಿಕೊಂಡರೂ ಕೂಡ ನಿನ್ನ ಪಾದವನ್ನು ನಾನು ಸೇರಿದವ.
ನಿನ್ನ ತ್ಯಾಗಕ್ಕೆ ಮೆಚ್ಚಲೇಬೇಕಾದದ್ದು.
ಹ್ಮ್ ಹ್ಮ್
ಮಾತ್ರವಲ್ಲ, ಲಂಕೆಯಲ್ಲಿ ಹುದುಗಿರುವಂತಹ ಅನೇಕ ರಹಸ್ಯಗಳನ್ನು, ಯುದ್ಧಕ್ಕಾಗಿ ಬರುವಂತಹ ರಕ್ಕಸರ ಬಲ ದೌರ್ಬಲ್ಯಗಳನ್ನು ತಿಳಿಸುತ್ತಾ,
ಹ್ಮ್ ಹ್ಮ್ ಅವರ ಪರಿಚಯವನ್ನು ಮಾಡಿಕೊಟ್ಟವ ನಾನು.
ಹೌದು, ಆ ಮೂಲಕ ಪರೋಕ್ಷವಾಗಿ ಯುದ್ಧಕ್ಕೆ ವಿಜಯಿಯಾಗಲು ಕಾರಣನಾದವ ನೀನಿದ್ದೀಯ.
ಹ ಹ್ಮ್ ಹ್ಮ್ ಎಲ್ಲರ ಅಪೇಕ್ಷೆಯೇ ಅದೇ ಅಲ್ಲವೇ, ಧರ್ಮಕ್ಕೆ ಜಯವಾಗಬೇಕು ಎನ್ನುವುದು.
ವಿಭೀಷಣ, ಬಹಳಷ್ಟು ಜನರು ಯುದ್ಧಕ್ಕಾಗಿ ಬಂದರು, ಅಳಿದರು.
ಹ್ಮ್ ಹ್ಮ್
ರಾವಣನ ಬತ್ತಳಿಕೆಯಲ್ಲಿ ಪ್ರಮುಖ ಅಸ್ತ್ರ ಎನಿಸಿಕೊಂಡಿದ್ದಂತಹ ಇಂದ್ರಜಿತು ನಿನ್ನೆ ಅಳಿದು ಹೋದ.
ಹ್ಮ್
ಅಲ್ಲಿಗೆ ಆತನ ಬಲ ಕುಗ್ಗಿತು ಕುಂದಿತು ಎನ್ನುವುದಾಗಿ ಭಾವಿಸಿದ್ದು. ಅದು ಅತ್ತ ನೋಡು, ಸಾಗರೋಪಾದಿಯಲ್ಲಿ ರಾಕ್ಷಸರ ಸೇನೆಯೇ ಇತ್ತ ಬರುತ್ತಾ ಇದೆ.
ಹೌದಲ್ಲ?
ಅದೇನು ಅಷ್ಟು ಆಶ್ಚರ್ಯಕರವಾಗಿ ಕಾಣುವುದಿಲ್ಲ ನನಗೆ.
ಹ
ಆ ರಾಕ್ಷಸರ ಮಧ್ಯದಲ್ಲಿ ಎರಡು ಪರ್ವತಗಳ ನಡುವೆ ಬಾಲಸೂರ್ಯ ಉದಯಿಸಿದಂತೆ ತೇಜೋಪುಂಜವಾಗಿ ಒಬ್ಬ ಬಾಲಕ ಬರುತ್ತಾ ಇದ್ದಾನೆ. ನೋಡುವುದಕ್ಕೆ ಪರಮ ವೈಷ್ಣವನೆಂದು ಕಾಣುತ್ತಾ ಇದ್ದಾನೆ. ವಿಭೀಷಣ, ಆ ಬಾಲಕ ಯಾರು ಎನ್ನುವುದಾಗಿ ತಿಳಿಯುವಂತಹ ಕುತೂಹಲ ನನಗೆ. ಹೇಳುವಂತವನಾಗುವೆಯಾ?
ದೇವರೇ, ಇಲ್ಲಿಯವರೆಗೆ ನೀನು ಪ್ರಶ್ನೆಯನ್ನ ಕೇಳಿ ಮುಗಿಸುವ ಒಳಗೆ ನಾನು ಉತ್ತರವನ್ನು ಹೇಳುತ್ತಾ ಇದ್ದವ. ಆದರೆ ಈ ಹೊತ್ತು ಸ್ವಲ್ಪ ಸಮಯವನ್ನ ನೀಡಿದೆ ಅಂತ ಹೇಳಿದರೆ ಅಲ್ಲಿಯವರೆಗೆ ಹೋಗಿ ಅವ ನಾರು ಎನ್ನುವುದನ್ನ ಗುರುತಿಸಿ ಹೇಳ್ತೇನೆ. ಆಗಬಹುದಷ್ಟೇ?
ಆಗಲಿ, ಗಮನಿಸಿ ಹೇಳುವೇನೆ.
ರಾಮನಾಜ್ಞೆಗೆ ವಿಭೀಷಣ ಶಿರವ ತೂಗಿ, ರಾಮನಾಜ್ಞೆಗೆ ವಿಭೀಷಣ ಶಿರವ ತೂಗಿ, ಸುತ ವ್ಯಾಮೋಹವನವಚೋತಾಕ್ಷಣದೊಳು, ಸುತ ವ್ಯಾಮೋಹವನವಚೋತಾಕ್ಷಣದೊಳು ಈ ಮಹಾತ್ಮಗೆ ಸಟೆಯ ಪೇಳಲಾಗದು.
ಈ
ಮಹಾತ್ಮಗೆ ಸಟೆಯ ಪೇಳಲಾಗದು. ಧರ್ಮದ ಮರ್ಮ ಕೊರೆಯ ಉಳಿವಿಲ್ಲೆನಗೆ, ಧರ್ಮದ ಮರ್ಮ, ಧರ್ಮದ ಮರ್ಮ ಕೊರೆಯ ತುಳಿವಿಲ್ಲೆನಗೆ. ಆ ಆ ಆ.
ಇಂಥದ್ದೊಂದು ಸಂದರ್ಭ ಈ ವಿಭೀಷಣನ ಪಾಲಿಗೆ ಬರುತ್ತದೆ ಎನ್ನುವುದನ್ನ ಕನಸು ಮನಸ್ಸಿನಲ್ಲಿಯೂ ಕೂಡ ಯೋಚಿಸಿದವನಲ್ಲ. ನನ್ನ ದೇವರು ಆಜ್ಞೆಯನ್ನ ಮಾಡುತ್ತಾನೆ. ಬೋರ್ಗರೆದು ಬರುತ್ತಿರುವಂತಹ ಆ ತರಳ ಯಾರು ನೋಡಿ ಬರ್ತೀಯ ವಿಭೀಷಣ ಎಂಬುದಾಗಿ.
ಬಂದೆ ಬಂದೆ ಬಂದೆ, ಮುಂದೊತ್ತಿ ಬಂದೆ. ನನ್ನ ಗಂಟಲ ಪದೆಯೇ ಆರುತ್ತಾ ಇದೆ, ನನ್ನ ಕೈಕಾಲುಗಳೇ ನಡುಗುತ್ತಾ ಇದೆ, ನನ್ನ ದೇಹವೇ ಚಿತ್ರ ಚಿತ್ರವಾಗುತ್ತಾ ಇದೆ. ಬಂದವ ನನ್ನ ಮಗ, ನನ್ನ ಮಗ ತರಣಿಸೇನ. ಹತ್ತಲ್ಲ ಹಲವಲ್ಲ, ಇದ್ದ ಒಬ್ಬ ಮಗ, ಅತಿಯಾಗಿ ಪ್ರೀತಿಸಿದಂತಹ ಮಗ ಈ ಹೊತ್ತು ನನ್ನ ವಿರೋಧಿ ಸ್ಥಾನದಲ್ಲಿ ನಿಂತು ಹೀಗೆ ವಿಜೃಂಭಿಸಬಹುದು ಎನ್ನುವುದನ್ನ ಹೇಗೆ ಊಹಿಸುವುದು? ಆದರೆ ದೇವರಿಗೆ ಉತ್ತರವನ್ನು ಹೇಳಬೇಕಲ್ಲ. ನನ್ನ ಮಗ ಅಂತ ಹೇಳುವುದ, ನನ್ನ ಮಗ ಅಂತ ಹೇಳುವುದ?
ತರಳನೆಂಬುದನರಿತುಕೊಂಡರಿ ರಣಕಣವ, ತರಳನೆಂಬುದನರಿತುಕೊಂಡರಿ ರಣಕಣವ. ತೊರೆದು ಶ್ರೀರಾಮ ಪೋಪನು ಪಿಂದಕ್ಕೆ, ತೊರೆದು ಶ್ರೀರಾಮ ಪೋಪನು ಪಿಂದಕ್ಕೆ, ಧರೆಯ ಧರ್ಮವು ಕೆಡುವುದರಿಂದ ನಾನೊಗಟ, ಧರೆಯ ಧರ್ಮವು ಕೆಡುವುದರಿಂದ ನಾನೊಗಟ, ಒರೆಪೆನೆನುತ ತ್ಯಾಗ ಮೂರ್ತಿ ನುಡಿದ, ಒಗಟ ಒರೆಪೆನೆನುತ ತ್ಯಾಗ ಮೂರ್ತಿ ನುಡಿದ.
ಆದರೆ ಇವನ ಪರಿಚಯವನ್ನ ನಾನು ಮಾಡಿಕೊಡಬೇಕಲ್ಲ. ರಾಮಚಂದ್ರ, ಇವನಾರು ಎನ್ನುವುದು ನನಗೆ ತಿಳಿದಿಲ್ಲ. ಈ ಕ್ಷಣವೇ ಬಾಣವನ್ನ ಪ್ರಯೋಗಿಸು, ಅವನ ಕತ್ತರಿಸು ಅಂತ ಹೇಳಿದ್ರೆ ಅರೆ ಕ್ಷಣದಲ್ಲಿ ಅವನ ಕತ್ತು ನೆಲಕ್ಕೆ ಬೀಳುತ್ತದೆ. ನನ್ನ ಮಗನ ಸಾವಿಗೆ ನಾನೇ ಕಾರಣನಾಗಿ ಹೋಗುತ್ತೇನೆ. ಅಲ್ಲ, ಬೇಡ, ಇವ ಯಾರು ಎನ್ನುವುದನ್ನು ನಾನು ಹೇಳುವುದಿಲ್ಲ. ಯಾರು ಎನ್ನುವುದನ್ನ ಇವ ಹೇಳಿದ್ರೆ ರಾಮನೇನು, ರಾಮನ ವ್ಯಕ್ತಿತ್ವ ಏನು ಎನ್ನುವುದನ್ನು ನಾನು ಸರಿಯಾಗಿ ಅರ್ಥೈಸಿಕೊಂಡವ. ಅಂದೊಂದು ಕಾಲದಲ್ಲಿ ಪರಾಧಾರ ಅಪವರ್ಣವನ್ನು ಮಾಡಿರುವಂತಹ ವಾಲಿಗೂ ಕೂಡ ನೋವಾಗದಂತೆ ಬಾಣವನ್ನ ತೆಗಿತೇನೆ ಎನ್ನುವುದಾಗಿ ರಾಮಚಂದ್ರನೇ ಆಡಿರುವಂತಹ ವಿಚಾರ ಅಲ್ಲವೇ? ಹೆಚ್ಚೇನು, ತನ್ನ ಸತಿಯನ್ನೇ ಅಪಹರಿಸಿದ ರಾವಣನಿಗೂ ಕೂಡ ನೀನು ಶರಣಾಗಿ ಬಂದ್ರೆ ನಿನ್ನನ್ನು ಉಳಿಸ್ತೇನೆ ಎನ್ನುವುದಾಗಿ ಹೇಳಿದವ. ನಿನ್ನೆ ನಡೆದಂತಹ ಯುದ್ಧ, ಸುಗ್ರೀವ ಗಾಯವನ್ನ ಹೊಂದಿದಾಗ ಅವನನ್ನ ಅಪ್ಪಿ ರಾಮನಾಡಿರುವಂತಹ ಮಾತುಗಳು ಈ ಹೊತ್ತು ನನ್ನ ಕಿವಿಯಲ್ಲಿ ಅನುರೇಣಿಸುತ್ತಾ ಇದೆ. ಈ ಜೀವವನ್ನ ಕಳೆದುಕೊಳ್ಳುವ ಯುದ್ಧ ಯಾಕೆ ಬೇಕು ಸುಗ್ರೀವ ಎನ್ನುವುದಾಗಿ ರಾಮಚಂದ್ರನಿಗೆ ಆಡಿರುವಂತಹ ಮಾತು. ಒಂದೊಮ್ಮೆ ರಾಮಚಂದ್ರ, ಇದು ನನ್ನ ಮಗ ತರಣಿಸೇನ ಎನ್ನುವ ಒಂದು ಮಾತನ್ನ ಹೇಳಿದ್ರೆ ರಾಮಚಂದ್ರ ಅವನ ಜೊತೆಯಲ್ಲಿ ಯುದ್ಧವನ್ನ ಮಾಡುತ್ತಾನೆಯೇ? ಖಂಡಿತವಾಗಿ ಯುದ್ಧವನ್ನ ಮಾಡಲಾರ. ಒಂದೊಮ್ಮೆ ಯುದ್ಧವನ್ನ ಮಾಡದೇ ಇದ್ದರೆ ಆಗುವ ಪರಿಣಾಮವನ್ನು ಕೂಡ ಯೋಚಿಸುತ್ತಾ ಇದ್ದೇನೆ. ತರಣಿ ಸೇನನಿಗೆ ಗೆಲುವು ಅಂದರೆ ಅಧರ್ಮಕ್ಕೆ ಗೆಲುವು. ನನ್ನ ಕೈಯಾರೆ ಅಧರ್ಮಕ್ಕೆ ಗೆಲುವಾಗುವಂತೆ ನಾನೇ ಮಾಡಿದ ಹಾಗಾಗುವುದಿಲ್ಲವೇ? ಏನು ಮಾಡುವುದು, ಏನು ಮಾಡುವುದು ಹೇಳಲಾರೆನು, ಹೇಳಲುಳಿಯಲಾರೆನು. ಹೌದು ಹೌದು, ರಾಜ್ಯ ಭ್ರಷ್ಟನೆನಿಸಿಕೊಂಡೆ, ಸತಿಸುತರನ್ನ ಬಿಟ್ಟೆ. ಈಗ ನನಗ್ಯಾಕೆ ಪುತ್ರ ವ್ಯಾಮೋಹ? ಒಗಟಿನಲ್ಲಿ ರಾಮಚಂದ್ರನಿಗೆ ಉತ್ತರಿಸಿ ಬಿಡ್ತೇನೆ.
ದೇವ ಕೇಳು ರಾಮಚಂದ್ರ, ದೇವ ಕೇಳು ರಾಮಚಂದ್ರ ಗುಣ ಕದಂಬಕ, ದೇವ ಕೇಳು ರಾಮಚಂದ್ರ ಗುಣ ಕದಂಬಕ, ಆ ವಿರೋಧಿ ಸೇನೆಯಲ್ಲಿ ಖಳಸು ಪಾರ್ಶ್ವಕ, ಆ ವಿರೋಧಿ ಸೇನೆಯಲ್ಲಿ ಖಳಸು ಪಾರ್ಶ್ವಕ. ಆ ವಿರೋಧಿ ಸೇನೆಯಲ್ಲಿ ಖಳಸು ಪಾರ್ಶ್ವಕ, ಠೀವಿಯಿಂದ ರಣಕ್ಕೆ ಬರುವ ಅವನ ತರಿಯುತ್ತ ತಗಕ ದಿನ ಧೀಂ ತಗಕ ದಿನ ಧೀಂ ತಗಕ ದಿನ ಧೀಂ ತತಾಂ. ಧೀಮಿಯಿಂದ ರಣಕ್ಕೆ ಬರುವ ಅವನ ತರಿಯುತ್ತ ಕಾವುದಕ್ಕೆ ನೀನೆ ಶಕ್ತ ನಮ್ಮ ಪೊರೆಯುತ್ತ.
ದೇವಾ, ಪ್ರಶ್ನೆಯನ್ನ ಕೇಳಿದೆಯಲ್ಲ, ಅದಕ್ಕಾಗಿ ನಾನು ಆ ಕಡೆಯಲ್ಲಿ ಮುಂದತ್ತಿ ಹೋಗಿ ಅವ ಯಾರು ಎನ್ನುವುದನ್ನು ಸರಿಯಾಗಿ ನೋಡಿಕೊಂಡು ಬಂದಿದ್ದೇನೆ.
ವಿಭೀಷಣ, ಹೌದು. ಓಹೋ,
ದೇವ, ಅವ ಮತ್ತಾರೂ ಅಲ್ಲ, ರಾವಣನ ಸಚಿವ. ಅವನ ಹೆಸರು ಸುಪಾರ್ಶ್ವಕ ಎನ್ನುವುದಾಗಿ.
ಸುಪಾರ್ಶ್ವಕ ಎನ್ನುವುದಾಗಿ.
ಹೌದು, ಅತುಳವಾದಂತಹ ಶೌರ್ಯವನ್ನ ಬಲವನ್ನ ಹೊಂದಿದವ. ಯಾವ ಕಾಲಕ್ಕೂ ಕೂಡ ಯಾವ ರೂಪವನ್ನೂ ಕೂಡ ಧರಿಸಿಕೊಂಡು ಯುದ್ಧವನ್ನು ಮಾಡುತ್ತಾನೆ. ಅಷ್ಟ ಸಿದ್ಧಿಯನ್ನೂ ಕೂಡ ಅವ ಕರಗತವನ್ನ ಮಾಡಿಕೊಂಡಿದ್ದಾನೆ. ದೇವ, ಅಂತವನನ್ನ ಈ ಕ್ಷಣವೇ ನಾವು ಕೊಲ್ಲಬೇಕು. ಅದಲ್ಲದೆ ಇದ್ರೆ ನಮ್ಮ ಮೇಲೆ ಎರಗಿ ನಮ್ಮ ವಿಜಯವನ್ನ ಅವ ಕಸಿಯುವುದರಲ್ಲಿ ಯಾವ ಸಂದೇಹವೂ ಇಲ್ಲ. ಹಾಗಾಗಿ ಅವನ ಮೇಲೆ ಈಗಲೇ ಶರವನ್ನ ಹೂಡಿ.
ವಿಭೀಷಣ, ಸುಪಾರ್ಶ್ವಕನ ಬಗ್ಗೆ ಹೇಳಿದೆ, ಅವನ ಗುಣಗಳ ಬಗ್ಗೆ ಹೇಳಿದೆ.
ದೇವ, ಹ ಹ
ಅದು ಸಾಮಾನ್ಯವಾಗಿ ಎಲ್ಲ ರಾಕ್ಷಸರಲ್ಲಿ ಇದ್ದದ್ದೇ, ಅದರಲ್ಲೇನೂ ವಿಶೇಷವಿಲ್ಲ.
ಹ ಮತ್ತೆ
ನಾನು ಕೇಳಿದ್ದಕ್ಕೆ ನೀನು ಸರಿಯಾಗಿ ಉತ್ತರಿಸಲಿಲ್ಲ.
ಸರಿಯಾಗಿ ಉತ್ತರವನ್ನ ಹೇಳಲಿಲ್ಲ.
ನನಗೆ ಆ ರಾಕ್ಷಸನ ಬಗ್ಗೆ ಕುತೂಹಲವಿಲ್ಲ, ಆ ಬಾಲಕ ಯಾರು ಎನ್ನುವುದು ಬೇಕು.
ಮತ್ತೆ ದೇವ, ಅವ ಸಾಮಾನ್ಯವಾದಂತಹ ಬಾಲಕ, ಎಲ್ಲಿಲ್ಲದಂತಹ ಸಾಮಾನ್ಯವಾದಂತಹ ಅವನ ಬಗ್ಗೆ ನಿಮಗೆ ಯಾಕೆ ಪ್ರೀತಿ ಎನ್ನುವುದಾಗಿ. ಸುಪಾರ್ಶ್ವಕ ದಂಡೆತ್ತಿ ಬರುತ್ತಾ ಇದ್ದಾನೆ, ಹೋಗಿ ಅವನ ಮೇಲೆ ಎರಗೋಣ.
ಆತ ಯಾರು ಎನ್ನುವುದು ಸರಿಯಾಗಿ ಬೇಕು. ಆತನ ತೇಜಸ್ಸನ್ನು ನೋಡಿ ಮಾರು ಹೋಗಿದ್ದೇನೆ.
ಆ ಬಾಲಕನ ಬಗ್ಗೆ ನಿನಗೆ ಪರಿಚಯವನ್ನ ಹೇಳಬೇಕು. ಆ ಬಾಲಕ,
ಸಾಕು ಮಗನು ಮುಂದೆ ಬರುವ ಜನಗೆ ಪ್ರೀತನು. ಸಾಕು ಮಗನು ಮುಂದೆ ಬರುವ ನನಗೆ ಪ್ರೀತನು. ಸಾಕಿ ಸಲಹಿ ಪೊರೆದ ರಾವಣಾಖ್ಯನವನನು. ಸಾಕಿ ಸಲಹಿ ಪೊರೆದ, ಸಾಕಿ ಸಲಹಿ ಪೊರೆದ ರಾವಣಾಖ್ಯ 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 ಅವನನು.
ಏಕೆ ಬಂದು ತನವು ತನಗೆ ಧರ್ಮ ಉಳಿಯುವುದು, ಬೇಕೆ ಬಂಧು ತನವು ತನಗೆ ಧರ್ಮ ಉಳಿಯುವುದು. ಏಕೆ ತಡವು ದುರುಳ ಸೇನೆ ಏರಿ ಬರುವುದು, ಸಾಕು ಮಗನು ಮುಂದೆ ಬರುವ ನಿನಗೆ ಪ್ರೀತನು.
ಆ ಬಾಲಕ ಯಾರು ಎಂದು ಸರಿಯಾಗಿ ತಿಳಿಸುವಂತವನಾಗುವೆಯ?
ದೇವಾ, ಆ ಬಾಲಕನ ಬಗ್ಗೆ ನೀವು ಪದೇ ಪದೇ ಅವನಾರು ವಿಭೀಷಣ, ಅವನಾರು ವಿಭೀಷಣ ಎನ್ನುವುದಾಗಿ ಹೇಳುತ್ತಾ ಇದ್ದೀರಿ. ಅವ ಸಾಮಾನ್ಯರಲ್ಲಿ ಒಬ್ಬ ಸಾಮಾನ್ಯ ಪ್ರಭು. ಈ ಜಗತ್ತಿನಲ್ಲಿ ತಂದೆ ತಾಯಿಗಳು ಇಲ್ಲದೇ ಇದ್ದರೆ ಮಕ್ಕಳು ಅನಾಥರೆನಿಸಿಕೊಳ್ತಾರೆ. ಆದರೆ ಈ ಬಾಲಕ ಮಾತ್ರ ತಂದೆ ತಾಯಿ ಇದ್ದೂ ಕೂಡ ಅನಾಥವಾಗಿ ಕಾಣಿಸುತ್ತಾ ಇದ್ದಾನೆ. ಅಂತಹ ಬಾಲಕನನ್ನ ರಾವಣ ಅವನನ್ನ ಸಾಕಿದ, ಸಲಹಿದ. ರಾವಣನಿಗೆ ಸಾಕು ಮಗ ಅಂದ್ರೆ ನನಗೂ ಕೂಡ ಅವ ಸಾಕು ಮಗನೇ, ನನಗೂ ಕೂಡ ಅವ ಸಾಕು ಮಗನೇ, ಸಾಕಾದ ಮಗ. ಸ್ವಾಮಿ, ಅವನ ಬಗ್ಗೆ ನೀವು ಹೆಚ್ಚು ಯೋಚಿಸುವುದಲ್ಲ. ಈ ಕ್ಷಣವೇ ಅವನ ಮೇಲೆ ಬಾಣವನ್ನ ಪ್ರಯೋಗಿಸಿ ಯುದ್ಧವನ್ನು ಮಾಡಬೇಕು.
ನಮ್ಮಲ್ಲಿಯೂ ವೀರರಿದ್ದಾರಲ್ಲ.
ಅಣ್ಣ!
ಅನಕ ಲಕ್ಷ್ಮಣ ಖ್ಯಾನೆಂದ, ಅನಘ ಲಕ್ಷ್ಮಣ ಖ್ಯಾನೆಂದ ಪಣವು ಕಣನ ಕೊಲ್ಲೋದೆ, ಪಣವು ಕಣನ ಕೊಲ್ಲೋದೆ. ತನುಜ ಸೇವೆಯನ್ನು ತಿಳಿದು ಕ್ಷಣದಿ ಚಿತಯ ಪಡೆವೇನೋ. ಆ
ಅಣ್ಣ, ಈವರೆಗೆ ಯುದ್ಧದಲ್ಲಿ ನಿಮಗೆ ಸಹಕಾರಿಯಾದವ ನಾನಿದ್ದೇನೆ.
ಲಕ್ಷ್ಮಣ,
ಬಂದವ ಯಾರೇ ಇರಲಿ ಅವನನ್ನ ಯುದ್ಧದಲ್ಲಿ ಸದೆ ಬಡಿತೇನೆ. ಕೊಡಿ ಅಪ್ಪಣೆ.
ನಿಮ್ಮ ಉತ್ಸಾಹಕ್ಕೆ ಭಂಗ ತರುವವ ನಾನಲ್ಲ. ಶುಭವಾಗಲಿ, ಹೋಗಿ ಬನ್ನಿ.
ಹಾಗೆ ಆಗಲಿ.
ಹನುಮ ಸೋಲ ನಿನ್ನ.
ಹನುಮ ಸೋಲಲಾಗ ಲಕ್ಷ್ಮಣ ಬಂದು, ಹನುಮ ಲಕ್ಷ್ಮಣ ಬಂದು ಕಣಿಯಲು ಬಿಡಲು ಬೇಡ ಕಮಲು ಸೀತೆಯೋ.
ಅಲ್ಲ, ಬಂದವ ಯಾರೇ ಆಗಿರು, ಅಧರ್ಮದ ಪಕ್ಷವನ್ನಾದ್ದು ಬಂದಿದ್ದೀಯ.
ಏನು? ಹಾ.
ಅಧರ್ಮಕ್ಕೆ ಯಾವತ್ತೂ ಜಯವಿಲ್ಲ. ಹಾಗಾಗಿ ಹೇಳ್ತಾ ಇದ್ದೇನೆ, ಸೀತಾ ಮಾತೆಯನ್ನ ಕೊಟ್ಟು ಬಿಡು.
ಏನು? ಕೊಡದೇ ಇದ್ರೆ
ಕೊಡದೇ ಇದ್ರೆ ನಿನ್ನ ಶಿರವನ್ನ ಚೆಂಡಾಡ್ತೇನೆ.
ಮಾಡಿ.
ಬಿಲ್ಲು ಹಿಡಿದೆಯೇನೋ ಮನುಜ, ಬಿಲ್ಲು ಹಿಡಿದೆಯೇನೋ ಮನುಜ, ಕಣಿಸುವ ಬೇಗ ಭಗದಲ್ಲಿ ಕಣಿಸುವ
ಬುದ್ಧಿವಾದ ಹೇಳುವುದಕ್ಕೆ ಇದು ಸಮಯವೂ ಅಲ್ಲ. ನೀನು ಹೇಳಿದರೆ ಕೇಳುವವನಲ್ಲ. ಅನುವಾಗು.
ತೋಮ್ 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 ತೈ ತೈ ತಗಡ್ಕ ತಗಡ್ಕ ತಿನ ತೋಮ್ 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 ತೈ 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 ತಾ ತೈ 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 ತಾ ತೈ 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 ತತ್ತಿನಕ ಧೇಮ್ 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 ತತ್ತಿನಕ ತೈ ತದಿನ ಧೇಮ್ ಧೇಮ್ ತದಿನ ತಾ ತದಿನ ಧೇಮ್ ತದಿನ ತೈ ತದಿನ ಧೇಮ್ ತದಿನ ತೈ ತದಿನ ಧೀಮ್ ತುಮ್ ತಾಮ್ ತತ್ ತುಮ್ ತಾಮ್.
ಓಹೋ, ರಾಮನು ಬಂದೆಯೋ?
ಬಂದೆ ರಾಮ ನೀನು ಎಂದ ತಾತಯ್ಯತ್ತ ತಾತೈ ತೈ ತೈಯತ್ತ ಧೀಂ ತತ್ತೈ ತೈಯತ್ತ ಧೀಂ ಧೀಂ. ಬಂದೆಯ ರಾಮ ನೀನೋ, ಬಂದೆಯ ರಾಮ ನೀನೋ, ನಿನ್ನಲ್ಲಿ ಕಾದಲೆಂದು ಬಂದಿಹೆನು ನಾನು, ನಿನ್ನಲ್ಲಿ ಕಾದಲೆಂದು ಬಂದಿಹೆನು ನಾನು. ಅಂತೂ ನೀನ್.